ಬೆಂಗಳೂರಿನ ಹಲವೆಡೆ ಭಾರೀ ಮಳೆ ಆಗ್ತಾ ಇದೆ. ಬಸವನಗುಡಿ, ಜಯನಗರ, ಜೆಪಿ ನಗರ ಸೇರಿದ ಹಾಗೆ ಬೆಂಗಳೂರಿನ ಬಹುತೇಕ ಬಡಾವಣೆಗಳಲ್ಲಿ ಭಾರೀ ಮಳೆ ಆಗ್ತಾ ಇರುವಂಥದ್ದು. ಬೆಂಗಳೂರಿನ ಹಲವೆಡೆ ಭಾರೀ ಮಳೆ ಆಗ್ತಾ ಇದೆ. ಬೆಂಗಳೂರಿನಾದ್ಯಂತ ಮಳೆ ಆಗ್ತಾ ಇರುವಂಥದ್ದು. ಬಸವನಗುಡಿ, ಜಯನಗರ, ಜೆಪಿ ನಗರದಲ್ಲಿ ಮಳೆಯ ಆರ್ಭಟ ಶುರುವಾಗಿದೆ. ಇನ್ನೆರಡು ಗಂಟೆ ಕಾಲ ಸಿಕ್ಕಾಪಟ್ಟೆ ಮಳೆ ಆಗುವಂತ ಸಾಧ್ಯತೆ ಇದೆ ಅಂತೇಳಿ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೂಡ ಕೊಡ್ತಾ ಇದೆ. ಬೆಳಗ್ಗೆಯಿಂದಲೂ ಕೂಡ ಜಿಟಿ ಜಿಟಿ ಮಳೆ ಆಗ್ತಾ ಇದೆ. ಬಹುತೇಕ ಮೋಡ ಕವಿದಂತಹ ವಾತಾವರಣ ಕೂಡ ಇದೆ. ಇನ್ನ ಸಂಜೆ ವೇಳೆ ಮತ್ತಷ್ಟು ಮಳೆ ಮಳೆ ಬರ್ತಕ್ಕಂತ ಸೂಚನೆ ಇದೆ. ಇವತ್ತು ಸಾಕಷ್ಟು ಜನ ಮಾತನಾಡ್ತಾ ಇದ್ದಾರೆ, ಕೊನೆಗೂ ಬೆಂಗಳೂರು ಬೆಂಗಳೂರಿಫೈಡ್ ಅಂತ, ಅಂದ್ರೆ ಬೆಂಗಳೂರು ಬೆಂಗಳೂರಿನಂತಾಗಿದೆ ಅಂತ. ಸಾಕಷ್ಟು ಸೆಕೆಯಿಂದ ಎಲ್ಲ ಬಳಲು ಹಾಗಾಗಿತ್ತು. ಈಗ ಎಲ್ಲ ಕಡೆ ಮಳೆ ಆಗ್ತಾ ಇದೆ, ಜಿಟಿ ಜಿಟಿ ಮಳೆ ಕೂಡ ಆಗ್ತಾ ಇರುವಂತದ್ದು ಬೆಂಗಳೂರಿನ ಹಲವು ಬಡಾವಣೆಗಳಲ್ಲಿ, ಹಲವು ನಗರಗಳಲ್ಲಿ. ಅದರಲ್ಲೂ ಪ್ರಮುಖವಾಗಿ ಜೆ ಪಿ ನಗರ, ಬಸವನಗುಡಿ ಈ ಎಲ್ಲ ಪ್ರದೇಶಗಳಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಜಿಟಿ ಜಿಟಿ ಮಳೆ ಆಗ್ತಾ ಇದೆ ಕೆಲ ಕಡೆ, ಕೆಲ ಕಡೆ ಭಾರಿ ಬಿರುಸಿನ ಮಳೆ ಕೂಡ ಆಗ್ತಾ ಇರುವಂಥದ್ದು. ಬೆಳಗ್ಗೆಯಿಂದಲೂ ಕೂಡ ಜಿಟಿ ಜಿಟಿ ಮಳೆ ಆಗ್ತಾ ಇದೆ, ಮೋಡ ಕವಿದಂತಹ ವಾತಾವರಣ ಇದೆ. ಇದಪ್ಪ ಬೆಂಗಳೂರು ಅಂತೇಳಿ ಸಾಕಷ್ಟು ಜನ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಜೊತೆಗೆ ಎಚ್ಚರಿಕೆಯನ್ನ ವಹಿಸಬೇಕಾದಂಥ ಸಂದರ್ಭ ಕೂಡ ಹೌದಿದು. ಸಾಕಷ್ಟು ಕೆಳ ಪ್ರದೇಶದ ಬಡಾವಣೆಗಳಲ್ಲಿ ನೀರು ನಿಲ್ಲುವಂಥದ್ದು, ಮನೆಗಳಿಗೆ ನೀರು ಬರುವಂಥದ್ದು, ಅದು ಕೂಡ ಸರ್ವೇ ಸಾಮಾನ್ಯವಾಗಿರುವಂಥ ಸಂಗತಿ ಇಲ್ಲಿ. ಇನ್ನು ಬೆಂಗಳೂರಲ್ಲಿ ಕಳೆದ ರಾತ್ರಿ ಸುರಿದಂಥ ಮಳೆಗೆ ಯಲಹಂಕ ನಿವಾಸಿಗಳು ತತ್ ನಿವಾಸಿಗಳು ತತ್ತರಿಸಿ ಹೋಗಿದ್ದಾರೆ. ಯಲಹಂಕದ ನಾರ್ತ್ ಹುಡ್ ಅಪಾರ್ಟ್ಮೆಂಟ್ ಜಲಾವೃತವಾಗಿದೆ. ಜನ ಪರದಾಡ್ತಾ ಇದ್ದಾರೆ. ನಾವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ. ಕಳೆದೊಂದು ವಾರದಿಂದ ರಾಜಕಾಲುವೆಯಿಂದ ನೀರಿದು ನೀರು ಹರಿದು ಬರ್ತಾ ಇದೆ ಇಲ್ಲಿಗೆಲ್ಲ. ಗಬ್ಬು ವಾಸನೆಯನ್ನ ತಾಳೋದಕ್ಕೆ ಆಗ್ತಿಲ್ಲ. ಹೀಗಾಗಿ ಹಲವು ಜನ ಮನೆಯನ್ನ ಖಾಲಿ ಮಾಡಿ ಹೋಗ್ತಾ ಇದ್ದಾರೆ. ಈ ಬಗ್ಗೆ ಬಿಬಿಎಂಪಿಗೆ ಪತ್ರವನ್ನ ಬರೆದಿದ್ರು ಕೂಡ ಪ್ರಯೋಜನವೇ ಆಗ್ತಾ ಇಲ್ವಂತೆ. ಬಿಬಿಎಂಪಿ ಸಾಕಷ್ಟು ಬಾರಿ ನಾವು ನೋಡ್ತೀವಿ, ಬಿಬಿಎಂಪಿ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಈ ಬೆಂಕಿ ಬಿದ್ದಾಗ ಬಾವಿಯನ್ನ ತೋಡ್ತಾರಲ್ಲ ಹಾಗೆ ಸಾಕಷ್ಟು ಎಚ್ಚರಿಕೆ ವಹಿಸೋದ ಸಂದರ್ಭ ಇರುತ್ತೆ. ಆ ಸಂದರ್ಭದಲ್ಲಿ ನೆಗ್ಲಿಜೆನ್ಸ್ ಮಾಡಲಾಗುತ್ತೆ. ಕೆಲ ಸಂದರ್ಭಗಳಲ್ಲಿ ಜನ ಪರದಾಡ್ತಾ ಇರುವಂತ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಬರೋದಿಲ್ಲ. ನಾವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ ಹೇಗೆ ಮಳೆ ನೀರು ನಿಲ್ತಾ ಇದೆ, ರಾಜಕಾಲುವೆ ನೀರು ಹರಿದು ಬಂದಿದೆ ಅಂತ.
ಎಷ್ಟು ವರ್ಷ, ಫೋರ್ ಇಯರ್ಸಿಂದ ನಾವಿಲ್ಲೇ ಇದ್ದೀವಿ. ಮಳೆ ಬಂದರೆ ನಮಗೂ ಆ ಕೆರೆಗೆ ಅವರು ತಗೋತಾ ಇದ್ರು ವಾಟರ್. ನಮ್ಮದೇ ಒಂದು ಎಸ್ ಟಿ ಪಿ ಇದೆ, ನಾವೆಲ್ಲನೂ ಇದೇ ಮಾಡಿಕೊಂಡು ಇಲ್ಲೆಲ್ಲ ತರಕಾರಿ ಬೆಳೆಯೋದು ಎಲ್ಲ ಮಾಡ್ಕೋತೀವಿ. ಇದು ಅವ್ರು ಯಾವಾಗಾದ್ರೂ ಸ್ಟಾರ್ಟ್ ಮಾಡಿದ್ರು, ಲಾಸ್ಟ್ ಇಯರ್ ಅಂತೂ ಏನು ಪ್ರಾಬ್ಲಮ್ ಇಲ್ಲ. ಲಾಸ್ಟ್ ಸಮ್ಮರ್ನಲ್ಲಿ ನೀರು ಇರಬಾರ್ದಲ್ವಾ, ಆವಾಗನೂ ಇಷ್ಟೇ ಹೈಟ್ ಇತ್ತು ನೀರು, ಸೀವೇಜ್ ಬಿಡ್ತಾ ಇದ್ದಾರಲ್ವಾ.
ಯಾಕೆಂದ್ರೆ ಸೀವೇಜ್ ಬಿಡ್ತಾ ಇದ್ರು.
ಮತ್ತೆ ಏನ ಏನಾದ್ರೂ ಮಾಡಿದ್ರೆ ಎಂಡ್ ಕಂಪ್ಲೀಟ್ ಮಾಡಬೇಕು, ಇಲ್ಲ ಅಂದ್ರೆ ಮಾಡಬಾರ್ದು. ಅದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕನೆಕ್ಟ್ ಆಗಿದೆ ಅಂದ್ರೆ ಅವ್ರ ಹತ್ರ ಪರ್ಮಿಷನ್ ತಗೋಬೇಕು. ಏನು ಮಾಡಲಿಲ್ಲ. ಈಗ ನೋಡಿದ್ರೆ ಅದೆಲ್ಲ ಅರ್ಧ ಬರ್ಧ ಕಂಪ್ಲೀಟ್ ಮಾಡಿ ಆ ನೀರೆಲ್ಲ ಹಿಂದಕ್ಕೆ ನಮ್ಗೆ ಈ ಕಡೆ ನುಗ್ತಾ ಇದೆ. ಲಾಸ್ಟ್ ವೀಕು ಸ್ಟಾರ್ಟ್ ಆಯ್ತು, ವಿಲಮೆಂಟ್ ಟೆನ್ ಇಂದ ಸ್ಟಾರ್ಟ್ ಆಯ್ತು. ಆವಾಗಿಂದ ಎವ್ರಿ ಡೇ ನಾವು ಆಫೀಸ್ಗೆ ಹೋಗ್ತಾ ಇದ್ದೀವಿ. ಅವ್ರಿಗೆ ಫೋನ್ ಮಾಡಿ ಸರ್ ಒಂದ್ಸಾರಿ ಬಂದು ನೋಡಿ ಪೊಸಿಷನ್ ನೋಡಿ ಅಂತ. ನಿನ್ನೆನೂ ನಾವು ಹೋಗಿದ್ವಿ ಕಮಿಷನರ್ ಹತ್ರ, ಜಾಯಿಂಟ್ ಕಮಿಷನರ್ ಹತ್ರ, ಎಲ್ಲರ ಹತ್ರ ಹೋಗಿದ್ವಿ. ಸರ್ ಮಳೆ ಬಂದ್ರೆ ಫುಲ್ ಎಲ್ಲ ನೀರು ಬರುತ್ತೆ, ಮನೆಗೆಲ್ಲ ಎಲ್ಲ ನುಗ್ಗುತ್ತೆ ಅಂದ್ರೆ ನಾವು ಆಕ್ಷನ್ ತಗೋತೀವಿ ಅಂದ್ರೆ ಆಕ್ಷನ್ ತಗೋಷ್ಟಕ್ಕೆ ನಮ್ದೆಲ್ಲನೂ ಬೀದಿ ಪಾಲಾಯ್ತು.
ಯಾವತ್ತು ಮಾಡ್ತಾರೋ ಗೊತ್ತಿಲ್ಲ ಅದು. ಇವಾಗ ನಮಗ್ ಬೇಕು, ಯಾವನಿಲ್ಲ. ಅದು ಡ್ರೈನ್ ಮಾಡ್ತೀವಿ ಅಂತೆಲ್ಲಾನು ಬಂದ್ರು ಬಂದ್ರು ವಾಪಸ್ ಯೂ ಟರ್ನ್ ಮಾಡ್ಕೊಂಡ್ ಬರ್ತೀವಿ, ತಿರ್ಗಿಸ್ಕೊಂಡು ರಿವರ್ಸ್ ಮಾಡ್ಕೊಂಡ್ ಬರ್ತೀವಿ ಅಂತ ಹೋದವರು ಇನ್ನ ಬಂದಿಲ್ಲ. ಏನ್ ಪರಿಸ್ಥಿತಿ ಈ ತರ ಕೆಟ್ಟದಾಗಿದೆ ಅದು.
ಇನ್ನು ಯಲಹಂಕದಿಂದ ನಮ್ಮ ಪ್ರತಿನಿಧಿ ರಂಜನ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಒಂದೇ ಒಂದು ಅಂದ್ರೆ ಸಾಕು ಇಡೀ ಏರಿಯಾ ಸಿಟಿ ಮುಳುಗೋಗುತ್ತೆ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಯಲಹಂಕದ ಬಳಿ ಇರುವಂತಹ ಈ ಒಂದು ವಿಲ್ಲಾ. ಸೊ ನನಗೆ ಸದ್ಯಕ್ಕೆ ಅದೇ ಸ್ಪಾಟ್ ಅಲ್ಲಿ ಇದ್ರೆ ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ತೀನಿ. ನಿನ್ನೆ ರಾತ್ರಿ ಸುರಿದಂತಹ ಅರ್ಧ ಮುಕ್ಕಾಲು ಗಂಟೆ ಮಳೆಗೆ ಈ ಒಂದು ವಿಲ್ಲಾ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂತದ್ದು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಈ ಒಂದು ವಿಲ್ಲಾ ಆ ಮಳೆಯ ನೀರಿಗೆ ಮುಳುಗಡೆ ಆಗಿದೆ ಅನ್ನೋದು. ಸೊ ಸಿಲಿಕಾನ್ ಸಿಟಿ ಬೆಂಗಳೂರನ್ನ ಸಂಪೂರ್ಣವಾಗಿ ಕಾಂಕ್ರೀಟ್ ನಗರಿ ಅಂತೇಳಿ ಕರಿತೀವಿ. ಕಾಂಕ್ರೀಟ್ ನಗರಿ ಅಂತ ಹೇಳಬೇಕಾದ್ರೆ ನಾವು ಯೋಚನೆ ಮಾಡಬೇಕು, ಕಾಂಕ್ರೀಟ್ ಅನ್ನ ಮಾಡಿದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅವ್ಯವಸ್ಥೆಯನ್ನು ನಾವು ಫೇಸ್ ಮಾಡಬೇಕು ಅನ್ನೋದಕ್ಕೆ ಇದೊಂದು ಕೂಡ ನೈಜ ಉದಾಹರಣೆ ಆಗುತ್ತೆ. ಸೊ ನಿನ್ನೆ ರಾತ್ರಿ ಈ ರೀತಿಯಾಗಿ ನೀರು ತುಂಬಿಕೊಂಡು ಇಲ್ಲಿಯ ಸ್ಥಳೀಯರು, ಇಲ್ಲಿಯ ನಿವಾಸಿಗಳು ಅವ್ಯವಸ್ಥೆಯನ್ನ ಎದುರಿಸ್ತಿದ್ದಾರೆ. ನಿನ್ನೆ ರಾತ್ರಿಯಿಂದ ಇದುವರೆಗೂ ಕೂಡ ಯಾವುದೇ ಒಬ್ಬ ಬಿಬಿಎಂಪಿ ಅಧಿಕಾರಿಗಳಾಗಿರ್ಲಿ ಅಥವಾ ಯಾವುದೇ ಒಂದು ಇಲಾಖೆಯ ಅಧಿಕಾರಿಗಳಿಗೆ ಇಲ್ಲಿಗೆ ಬಂದು ಮಾಹಿತಿಯನ್ನು ತೆಗೆದುಕೊಂಡು ಇಲ್ಲೇನೆಲ್ಲ ಕ್ರಮವನ್ನು ಕೈಗೊಳ್ಳಬೇಕು, ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು, ಅದನ್ನು ಕೂಡ ಮಾಡ್ತಿಲ್ಲ. ಸದ್ಯಕ್ಕೆ ಏರಿಯಾದ ಪ್ರತಿಯೊಂದು ಈ ಒಂದು ವಿಲ್ಲಾ ಏರಿಯಾದ ಪ್ರತಿಯೊಂದು ರಸ್ತೆಗಳು ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂತದ್ದು. ವಿಲ್ಲಾಗಳೇನಿದೆ, ವಿಲ್ಲಾಗಳಲ್ಲಿರುವಂತಹ ನಿವಾಸಿಗಳು ಕೂಡ ನಿನ್ನೆ ರಾತ್ರಿಯಿಂದ ಹೊರಗೆ ಹೊರಗೆ ಬರಕಾಗದೆ ಪರದಾಟವನ್ನ ನಡೆಸ್ತಿರುವಂತದ್ದು. ಸೊ ಈ ಒಂದು ವಿಲ್ಲಾ ಇರುವಂತದ್ದು ಯಲಹಂಕದ ನಾರ್ತ್ ಹುಡ್ ಅಪಾರ್ಟ್ಮೆಂಟ್ ನ ಅಪಾರ್ಟ್ಮೆಂಟ್ ಆಗಿದೆ. ಇದು ನಾರ್ತ್ ಹುಡ್ ಅಪಾರ್ಟ್ಮೆಂಟ್ ನ ಸುತ್ತಮುತ್ತ ನೀರು ತುಂಬಿಕೊಂಡಿರುವಂತಹ ದೃಶ್ಯ ಸಂಪೂರ್ಣವಾಗಿ ನೋಡ್ತಿರ್ಬೋದು. ಎಲ್ಲ ಕೂಡ ಲಕ್ಸುರಿ ಅಂಡ್ ಲಕ್ಸುರಿ ವಿಲ್ಲಾಸ್ಗಳು. ಆದ್ರೆ ಲಕ್ಸುರಿ ವಿಲ್ಲಾಸ್ಗಳಿಗೆ ರಾಜಕಾಲುವೆಯಿಂದ ಬಿಡುವಂತಹ ಸ್ಟ್ರಾಮ್ ಡ್ರೈನೇಜ್ ನೀರಿನ ಸಮಸ್ಯೆ, ಅಂದ್ರೆ ಸ್ಟ್ರಾಮ್ ವಾಟರ್ ಡ್ರೈನ್ ಅನ್ನ ಓಪನ್ ಆಗಿ ಬಿಟ್ಟಿರುವಂತಹ ಕಾರಣದಿಂದಾಗಿ ಈ ರೀತಿಯಾಗಿ ನೀರಿನ ಫ್ಲೋ ಮನೆಗಳಿಗೆ ನುಗ್ಗಿ ಈ ರೀತಿಯಾಗಿ ಹಾನಿ ಉಂಟಾಗಿರುವಂತದ್ದು. ಬಹುತೇಕವಾಗಿ ಆ, ನನ್ನ ಮಂಡಿಯವರೆಗೂ ಕೂಡ ನೀರು ಬರ್ತಾ ಇದೆ. ಸ್ವಲ್ಪ ಮುಂದೆ ಹೋದ್ರೆ ಆ, ಸೊಂಟದವರೆಗೂ ಕೂಡ ನೀರು ಬರುತ್ತೆ. ಆದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಈಗಾಗಲೇ ಬಿ ಬಿ ಎಂ ಪಿಗೆ ನ್ಯೂಸ್ ಏಟೀನ್ ಕಡೆಯಿಂದಾಗಿ ಈ ಒಂದು ವಿಚಾರದ ಬಗ್ಗೆ ಮಾಹಿತಿಯನ್ನು ಕೊಡಲಾಗಿದೆ. ಬಿ ಬಿ ಎಂ ಪಿ ಅಧಿಕಾರಿಗಳು ಕೂಡ ತಮ್ಮ ಅಧಿಕಾರಿಗಳನ್ನು ಕಳಿಸಿ ಏನ್ ಸಮಸ್ಯೆ ಆಗಿದೆ ಅನ್ನೋದ್ರ ಬಗ್ಗೆ ಕ್ರಮವನ್ನು ಜರುಗಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಯಾವುದೇ ಒಬ್ಬ ಬಿಬಿಎಂಪಿಯ ಅಧಿಕಾರಿಗಳು ಈ ಒಂದು ಸ್ಥಳಕ್ಕೆ ಬಂದು ರೆಸ್ಕ್ಯೂ ಮಾಡುವಂತಹ ಅಥವಾ ಇಲ್ಲಿ ಒಂದು ಶಾಶ್ವತ ಪರಿಹಾರವನ್ನು ಕೊಡುವಂತಹ ಕೆಲಸವನ್ನ ಮಾಡ್ತಿಲ್ಲ. ಆ ಭಾಗದಲ್ಲಿ ನೋಡ್ತಿರ್ಬೋದು, ಫುಲ್ ಕಂಪ್ಲೀಟ್ ಆಗಿ ಈ ಒಂದು ರಸ್ತೆ ನೀರಿನಲ್ಲಿ ಮುಳುಗಡೆ ಆಗಿದೆ. ಅದು ಕೂಡ ಯಾವುದೇ ಒಂದು ಉತ್ತಮವಾದಂತಹ ಮಳೆ ನೀರಲ್ಲ, ಇದು ದುರ್ನಾತ ಬೀರುವಂತಹ ಸ್ಟಾಮ್ ವಾಟರ್ ಡ್ರೈನ್ ನೀರು, ಅಂದ್ರೆ ತ್ಯಾಜ್ಯ ನೀರಾಗಿರುತ್ತೆ. ಈ ಈ ರೀತಿ ಒಂದು ವೇಳೆ ಮಳೆ ಬಂದ್ರೆ ಯಾವ ರೀತಿಯಾಗಿ ನಾವು ಸಮಸ್ಯೆಯನ್ನು ಎದುರಿಸಬಹುದು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಸ್ಥಳೀಯರು ನಿನ್ನೆ ಬಿಬಿಎಂಪಿ ಕಮಿಷನರ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ್ರೆ ಬಿಬಿಎಂಪಿ ಕಮಿಷನರ್ ಮಾತ್ರ ತಮ್ಮ ನಿರ್ಲಕ್ಷ್ಯತನದಿಂದಾಗಿ ಜನರನ್ನ ಈ ರೀತಿಯಾಗಿ ಸಂಕಷ್ಟಕ್ಕೆ ಈಡು ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಸದ್ಯದ ಪ್ರಶ್ನೆ ಆಗಿರುವಂಥದ್ದು. ಸೊ ಸದ್ಯಕ್ಕೆ ಈ ಒಂದು ಅಪಾರ್ಟ್ಮೆಂಟ್ ಜೊತೆಗೆ ಈ ಒಂದು ವಿಲ್ಲಾದ ನಿವಾಸಿಗಳು ಸಹಾಯಕ್ಕಾಗಿ ಮೊರೆ ನೀಡ್ತಿದ್ದಾರೆ. ಯಾರೋ ಒಬ್ರು ಬಿ ಬಿ ಎಂ ಪಿ ಕಡೆಯಿಂದ ಅಧಿಕಾರಿಗಳು ಬಂದು ಇಲ್ಲಿ ಅಟ್ಲೀಸ್ಟ್ ಏನ್ ಮಾಡಬಹುದು ಅನ್ನೋದ್ರ ಬಗ್ಗೆ, ಕ್ರಮವನ್ನ ಕೈಗೊಳ್ಳಬಹುದು ಅನ್ನೋದ್ರ ಬಗ್ಗೆ ಕೂಲಂಕಷವಾಗಿ ನಮ್ಮ ಜೊತೆ ಮಾತನಾಡೋ ಸಂದರ್ಭದಲ್ಲಿ ನಮಗೂ ಕೂಡ ಒಂದು ಆಸರೆ, ಧೈರ್ಯ ಬರುತ್ತೆ ಅನ್ನುವಂಥ ಮಾತನ್ನ ಇಲ್ಲಿಯ ಸ್ಥಳೀಯ ವಿಲ್ಲಾದ ನಿವಾಸಿಗಳು ಹೇಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ರಾಯ್ ಜೊತೆ ರಂಜನ್ ಶೀಲಾ, News eighteen Bengaluru.
ಇನ್ನು ಶಿವಮೊಗ್ಗದಲ್ಲೂ ಕೂಡ ಬಿಡದೆ ಸುರಿತಾ ಇದೆ ವರ್ಷಾಧಾರೆ. ಒಂದು ಗಂಟೆಯಿಂದ ಗುಡುಗು ಮಿಂಚಿನ ಜೊತೆಯಲ್ಲಿ ಮಳೆ ಸುರಿತಾ ಇದೆ. ಶಿವಮೊಗ್ಗ ಜಿಲ್ಲೆಯಾದ್ಯಂತ ಸುರಿತಾ ಇರುವಂತಹ ಮಳೆ ನಗರದ ತಗ್ಗು ಪ್ರದೇಶಗಳಲ್ಲಿ ನುಗ್ಗುವಂತಹ ಭಯ ಕೂಡ ಹುಟ್ಟಿಸ್ತಾ ಇದೆ. ಹಳ್ಳಗಳಂತಾಗಿದ್ದಾವೆ ಶಿವಮೊಗ್ಗ ಸ್ಮಾರ್ಟ್ ಸಿಟಿಯ ಚರಂಡಿಗಳು. ಭಾರಿ ಪ್ರಮಾಣದಲ್ಲಿ ಆಗ್ತಾ ಇರುವಂತಹ ಮಳೆಯಿಂದಾಗಿ ಚರಂಡಿಗಳು ಕೂಡ ತುಂಬಿ ಹರಿತಾ ಇದ್ದಾವೆ. ರಸ್ತೆಗಳ ಮೇಲೆ ನೀರು ಹರಿತಾ ಇದೆ. ಇನ್ನು ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಬಹುದಾಗಿರ್ತಕ್ಕಂಥ ಆತಂಕ ಕೂಡ ಒಳಗ ಉಂಟಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಭಾರಿ ಮಳೆಯಿಂದಾಗಿ ಹೇಗೆ ನೀರು ಹರಿದು ಹೋಗ್ತಾ ಇದೆ ಅಂತೇಳಿ. ಚರಂಡಿಗಳು ತುಂಬಿದಾವೆ, ರಸ್ತೆಗಳ ಮೇಲೆ ಹರಿತಾ ಇದ್ದಾವೆ. ಅಪಾರ ಪ್ರಮಾಣದಲ್ಲಿ ಮಳೆಯಾದಂಥ ಸಂದರ್ಭದಲ್ಲಿ ಎಷ್ಟೇ ಡ್ರೈನೇಜ್ ವ್ಯವಸ್ಥೆ ಇದ್ರೂ ಕೂಡ ಈ ರೀತಿಯಾಗಿ ನೀರು ರಸ್ತೆ ಮೇಲೆ ಬರೋದು ಸಹಜವಾಗಿದ್ರೂ ಕೂಡ ತಳ ಮಟ್ಟದಲ್ಲಿರ್ತಕ್ಕಂಥ ಮನೆಗಳೇನಿದಾವೆ, ತೆಗ್ಗು ಪ್ರದೇಶದಲ್ಲಿರ್ತಕ್ಕಂಥ ನಿವಾಸಗಳೇನಿದಾವೆ, ಅಲ್ಲಿ ಸಾಕಷ್ಟು ಆತಂಕ ಎದುರಾಗುತ್ತೆ. ನೀರು ಮನೆಗಳಿಗೆ ನುಗ್ಗುವಂಥ ಸಾಧ್ಯತೆ ಇರುತ್ತೆ. ಕೇವಲ ಮಳೆ ನೀರು ಮಾತ್ರ ಬರೋದಲ್ಲ, ಒಂದು ಗಲೀಜಾಗಿರ್ತಕ್ಕಂಥ ನೀರಿನ ಜೊತೆಯಲ್ಲಿ ಸರೀಸೃಪಗಳು, ಹಾವು ಈ ರೀತಿಯಾಗಿರ್ತಕ್ಕಂಥವು ಕೂಡ ಬರುವಂತಹ ಆತಂಕ ಸಹಜವಾಗಿರುತ್ತೆ. ಇನ್ನು ಚಿಕ್ಕಮಗಳೂರಲ್ಲೂ ಕೂಡ ಮುಂದುವರೆದಿದೆ ಧಾರಾಕಾರ ಮಳೆ. ರಾತ್ರಿ ಸುರಿದಂಥ ಮಳೆಗೆ ಟೀಚರ್ಸ್ ಲೇಔಟ್ನಲ್ಲಿ ಅವಾಂತರ ಉಂಟಾಗಿದೆ. ಕಾಲುವೆ ತುಂಬಿ ರಸ್ತೆ ಮೇಲೆ ನದಿಯಂತೆ ನೀರು ಹರಿದಿರುವಂಥದ್ದು. ಇನ್ನು ಮನೆಗಳಿಗೆ ನೀರು ನುಗ್ಗಿ ಅವಾಂತರವನ್ನ ಸೃಷ್ಟಿಸಲಾಗಿದೆ ಸೃಷ್ಟಿಸಿದೆ. ಕಂಪೌಂಡ್ನಲ್ಲಿದ್ದಂಥ ವಸ್ತುಗಳು ಜಲಾವೃತವಾಗಿದ್ದಾವೆ. ನೀರು ಹೊರ ಹಾಕೋದಕ್ಕೆ ಜನ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಭಾರಿ ಪ್ರಮಾಣದಲ್ಲಿ ಆತಂಕ ಕೂಡ ಉಂಟಾಗಿತ್ತು ನೀರು ಮನೆಗೆ ನುಗ್ಗಿದಂಥ ಸಂದರ್ಭದಲ್ಲಿ. ಕಂಪೌಂಡ್ನಲ್ಲಿದ್ದಂಥ ವಸ್ತುಗಳು ಕೂಡ ಜಲಾವೃತವಾಗಿದ್ದಾವೆ. ನೀರನ್ನ ಹೊರ ಹಾಕೋದೇ ದೊಡ್ಡ ಸಾಹಸವಾಗಿದೆ ಅಲ್ಲಿಯ ಜನರಿಗೀಗ.
ತಾಲೂಕಿನ ಉದ್ದೇಬೋರನಹಳ್ಳಿಯಲ್ಲಿ ಗುಡಿಸಲುಗಳಿಗೆ ಚರಂಡಿ ನೀರು ನುಗ್ತಾ ಇದೆ. ಮತ್ತೊಂದು ಕಡೆ ಗೊಡೌನ್ಗೆ ಕೂಡ ನೀರು ನುಗ್ಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಗೊಬ್ಬರ ಹಾಳಾಗಿದೆ. ಚರಂಡಿ ಕಾಮಗಾರಿಯನ್ನ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಅರ್ಧಕ್ಕೆ ನಿಲ್ಲಿಸಿರೋದ್ರಿಂದ ಈ ಅವಾಂತರ ಆಗಿದೆ ಅಂತಕ್ಕಂಥ ಆರೋಪಗಳಿರುವಂಥದ್ದು. ಇನ್ನು ಚಿಕ್ಕಮಗಳೂರು ತಾಲೂಕಿನ ಆಲ್ದೂರು ಸಮೀಪದ ಕಸ್ಕೆ ಗ್ರಾಮದಲ್ಲಿ ಮರ ಬಿದ್ದು ಮನೆ ಕುಸಿದಿರುವಂಥದ್ದು. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಮನೆಯಲ್ಲಿದ್ದಂಥವ್ರು ಪಾರಾಗಿದ್ದಾರೆ. ಇನ್ನು ಹೌಸಿಂಗ್ ಬೋರ್ಡ್ ಬಡಾವಣೆಯ ಬಿಷಪ್ ಹೌಸ್ ಕಾಂಪೌಂಡ್ ಗೋಡೆ ಕುಸಿದು ಐದು ಬೈಕು, ಎರಡು ಸೈಕಲ್ಗಳು ಜಖಂಗೊಂಡಿದ್ದಾವೆ.
ಏನೋ ಇನ್ಶೂರೆನ್ಸ್ ಬರುತ್ತೆ ನೋಡ್ರಿ, ಫೋಟೋ ಹೊಡೆದತ್ರಿ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಹೇಗೆ ಮರಗಳು ಬಿದ್ದಿದ್ದಾವೆ, ಕಾಂಪೌಂಡ್ ಗೋಡೆಗಳು ಕುಸಿದಿದ್ದಾವೆ. ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಆಗಿಲ್ಲ, ಆದರೆ ವಸ್ತುಗಳ ಹಾನಿಗಳಾಗಿರುವಂಥದ್ದು. ಇನ್ನ ರಾತ್ರಿ ಸುರಿದಂಥ ಧಾರಾಕಾರ ಮಳೆಗೆ ಕೆರೆಗಳು ತುಂಬಿದಾವೆ. ಕಾಲುವೆಯಲ್ಲಿ ಕೊಚ್ಚಿ ಬಂದ ಮೀನನ್ನ ಹಿಡಿಯೋದಕ್ಕೆ ಜನ ಮುಗಿಬಿದ್ದಿರುವಂಥದ್ದು. ಚಿಕ್ಕಮಗಳೂರು ನಗರದ ಕಲ್ಯಾಣ ನಗರ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಹುಣಸೆಹಳ್ಳಿ ಕೆರೆ ತುಂಬಿ ಹರಿತಾ ಇದ್ದು ಬಲೆಗಳನ್ನ ಹಾಕಿ ಮೀನುಗಳನ್ನ ಹಿಡಿಯಲು ಜನ ಮುಗಿಬಿದ್ದಿದ್ದಾರೆ.
ತಿಕ್ಕಳ್ರಿ ತಿಕ್ಕಳ್ರಿ ಅದ್ರೊಳಗಿದ್ರೆ.
ಕೆರೆ ತುಂಬಿ ಹರಿತಾ ಇರೋದ್ರಿಂದ ಮೀನುಗಳು ಕೂಡ ಹರಿದು ಹೋಗ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ಬಲೆಯನ್ನ ಹಾಕಿ ಜನ ಮೀನು ಹಿಡಿಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಎಷ್ಟೋ ಬಾರಿ ಪ್ರಯತ್ನ ಪಟ್ಟರು ಕೂಡ ಮೀನು ಸಿಗೋದಿಲ್ಲ, ಆದ್ರೆ ಈಗ ಸಹಜವಾಗಿ ಮೀನುಗಳು ಸಿಗ್ತಾ ಇದ್ದಾವೆ ಅಲ್ಲಿಯ ಜನರಿಗೆ.